ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವ ಲೋಕಾನಾಂ ವಿಷಜೇ ರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲ ಎಲ್ಲವೂ ಸಿಗುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರದ ಬಗ್ಗೆ ವಿಚಾರ ಮಾಡೋಕ್ಕೆ ನಾನು ಬಂದಿದ್ದೀನಿ. ಏನದು ವಿಶೇಷವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಮಗೆ ಜೀವನದಲ್ಲಿ ಹಣ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟು. ಇಂಗ್ಲೀಷಲ್ಲಿ ಮನಿ ಅಂತ ಹೇಳ್ತೀವಿ. ಆ ಮನಿ ಅಂತಕ್ಕಂಥದ್ದು, ಹಣ ಅಂತಕ್ಕಂಥದ್ದು ನಮ್ಮಲ್ಲಿದ್ದರೆ ಒಂದಷ್ಟು ನಾವು ಜೀವನದಲ್ಲಿ ಅನುಕೂಲವನ್ನು ಪಡ್ಕೊಳ್ಳೋಕ್ಕೆ ಅದು ಸಹಾಯ ಮಾಡುತ್ತೆ. ನಾನು ಹೇಳ್ತಾ ಇರೋದು ಹಣನೇ ಮುಖ್ಯ ಅಂತಲ್ಲ, ಆದರೆ ಹಣನೂ ಬೇಕೇ ಬೇಕು ಅಂತಕ್ಕಂಥದ್ದು ವಿಚಾರ. ಈ ಹಣ ಅಂತಕ್ಕಂಥದ್ದು ನಾವು ಲಕ್ಷ್ಮಿ ಅಂತ ಹೇಳಿ ಕರಿತೀವಿ. ಆ ದೇವಿ ಮಹಾಲಕ್ಷ್ಮಿ ಎಲ್ಲರಿಗೂ ಏಕಕಾಲಕ್ಕೆ ಒಲಿಯಲ್ಲ, ತುಂಬ ಚಂಚಲ ಆಗಿರುತ್ತೆ. ಇವತ್ತು ನಮ್ಮ ಹತ್ರ ಇದ್ದರೆ ನಾಳೆ ನಿಮ್ಮ ಹತ್ರ, ನಾಳೆ ನಿಮ್ಮ ಹತ್ರ ಇದ್ದರೆ ನಾಳೆ ನಮ್ಮ ನಾಡಿದ್ದು ನಮ್ಮ ಹತ್ರ, ಈ ಥರ ಅದು ಪರಿವರ್ತನೆ ಆಗ್ತಾ ಇರುತ್ತೆ. ಪರಿವರ್ತನೆ ಆಗ್ತಾ ಇರಬೇಕಾದ್ರೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಒಂದು ಒಳ್ಳೆಯ ಒಂದು ಮಟ್ಟಕ್ಕೆ ನಾವು ಬರೀಬೇಕು ಅಂತಕ್ಕಂಥ ವಿಚಾರದಲ್ಲಿ ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇರ್ತೀವಿ. ಆ ಒಂದು ಪ್ರಯತ್ನದಲ್ಲಿ ನಾವು ಯಶಸ್ಸು ಕಾಣಬೇಕು ಅಂದರೆ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ದೇವಿಯ ಆರಾಧನೆಯನ್ನು ಮಾಡುವಂಥದ್ದು, ಮಹಾಲಕ್ಷ್ಮಿಯ ಒಂದು ವಿಶೇಷವಾಗಿರ್ತಕ್ಕಂಥ ಕೃಪೆಗೆ ಪಾತ್ರರಾಗಬೇಕು ಅಂದರೆ ಲಕ್ಷ್ಮೀ ಪ್ರತ್ಯಂಗಿರ ಅಂತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ತಾಂತ್ರಿಕ ದೇವಿ. ನೀವು ಎಷ್ಟು ಒಂದು ಬಯಸ್ತೀರೋ ಅದಕ್ಕೆ ಹತ್ತರಷ್ಟು ಕೊಡುವಂಥ ದೇವಿ ಲಕ್ಷ್ಮೀ ಪ್ರತ್ಯಂಗಿರ. ಈ ಲಕ್ಷ್ಮೀ ಪ್ರತ್ಯಂಗಿರ ತಾಂತ್ರಿಕ ದೇವಿಯಾಗಿ ವಿಶೇಷವಾಗಿರ್ತಕ್ಕಂಥ ನಮಗೆ ಧನವನ್ನು ಅಂದರೆ ದುಡ್ಡನ್ನು ಕೊಡುವಂತಹ ದೇವಿಯಾಗಿರ್ತಾಳೆ. ಅಂತಹ ದೇವಿಯನ್ನು ನಾವು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಆ ದೇವಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಯಂತ್ರ ಬೇಕು. ಲಕ್ಷ್ಮೀ ಪ್ರತ್ಯಂಗಿರ ಯಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಯಂತ್ರ. ಅಷ್ಟಲಕ್ಷ್ಮಿಯರ ಒಂದು ಬೀಜಾಕ್ಷರ, ಕುಬೇರನ ಬೀಜಾಕ್ಷರ, ನಾರಾಯ ಲಕ್ಷ್ಮೀನಾರಾಯಣರ ಬೀಜಾಕ್ಷರ, ಈಶ್ವರ ಪಾರ್ವತಿಯ ಬೀಜಾಕ್ಷರ, ಉಮಾಮಹೇಶ್ವರರ ಬೀಜಾಕ್ಷರ, ಬ್ರಹ್ಮ ಸರಸ್ವತಿಯ ಬೀಜಾಕ್ಷರ, ಅಷ್ಟದಿಕ್ಪಾಲಕರ ಬೀಜಾಕ್ಷರ, ಇದೆಲ್ಲವೂ ಸೇರಿ ಮಾಡಿರ್ತಕ್ಕಂಥ ಲಕ್ಷ್ಮೀ ಪ್ರತ್ಯಂಗಿರ ಮಹಾಯಂತ್ರ. ಆ ಒಂದು ಮಹಾಯಂತ್ರವನ್ನು ಇಟ್ಕೊಂಡು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ ಇದೆ, ಲಕ್ಷ್ಮೀ ಪ್ರತ್ಯಂಗಿರ ಮಂತ್ರ. ಆ ಮಂತ್ರವನ್ನು ಜಪ ಮಾಡಲಿಕ್ಕೆ ಶುರು ಮಾಡಬೇಕು.
ಈ ಒಂದು ಸಿದ್ಧಿ ಸಾಧನೆ ಯಂತ್ರ ತಂತ್ರ ಮಂತ್ರ ಅಂತಕ್ಕಂಥದ್ದು ಭಾಳಷ್ಟು ಜನಗಳಿಗೆ ಕೊಟ್ಟಿದ್ದೀವಿ ನಾವು. ಅವರೆಲ್ಲರೂ ಕೂಡ ಇವತ್ತಿನ ದಿವಸ ಬಹಳ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ, ಅನುಕೂಲಕರವಾಗಿದ್ದಾರೆ. ನಾವು ಏನು ಮಾಡ್ತೀವಿ ತಪ್ಪು ಅಂತ ಹೇಳಿದ್ರೆ, ಬಂದು ಆ ಒಂದು ಮಂತ್ರ ಯಂತ್ರವನ್ನು ತಗೊಂಡು ಕರೆಕ್ಟಾಗಿ ಫಾಲೋಅಪ್ ಮಾಡೋದಿಲ್ಲ. ಒಂದಿನ ಎರಡು ದಿನ ಮಾಡೋದು, ಆಮೇಲೆ ಬೇಜಾರಾಗುತ್ತೆ ಅನ್ನೋದು, ನಾವು ಊರಿಗೆ ಹೋಗ್ಬೇಕು ಅನ್ನೋದು, ನಾವು ಎಲ್ಲೋ ಒಂದು ಕೆಲಸದ ನಿಮಿತ್ತ ಹೋಗಬೇಕು, ನಮ್ಮ ಕೈಲಿ ಆಗ್ತಾ ಇಲ್ಲ ಅನ್ನೋದು, ಮಧ್ಯದಲ್ಲೇ ಬಿಡೋದು, ಇದೆಲ್ಲವೂ ತುಂಬ ನಮ್ಮನ್ನು ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ಒಂದು ಸಿದ್ಧಿ ಸಾಧನೆ ಇದೆಯಲ್ಲ, ಬಹಳ ಅನುಕೂಲ ಅಪರೂಪವಾಗಿರ್ತಕ್ಕಂಥ ಸಾಧನೆ. ಈ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ನೀವು ನಮ್ಮನ್ನು ಸಂಪರ್ಕ ಮಾಡಬೇಕು. ಸಂಪರ್ಕ ಮಾಡಿದಾಗ ನಿಮಗೆ ಆ ಲಕ್ಷ್ಮೀ ಪ್ರತ್ಯಂಗಿರ ಯಂತ್ರದ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಇನ್ನೂ ತುಂಬ ಇದೆ ಹೇಳೋದಂಥದ್ದು. ಆದರೆ ಏನಾಗುತ್ತೆ ಅಂದರೆ, ಈ ಯೂಟ್ಯೂಬ್ಗಳಲ್ಲಿ ಹೇಳಿದಾಗ ಪಕ್ಕದಲ್ಲಿ ಯಾರೋ ಇನ್ನೊಬ್ಬ ಇರ್ತಾನೆ ಚಾನಲ್ ಅವನು, ಅವ್ನು ನೋಡ್ತಾ ಇರ್ತಾನೆ. ಅವನಿಗೆ ಈ ಇನ್ಫಾರ್ಮೇಷನ್ ಎಲ್ಲ ತೊಗೊಂಡು ಇದಕ್ಕೆ ಇನ್ನೊಂದು ಸಬ್ ವಿಡಿಯೋಗಳನ್ನ ಮಾಡಿ ಅದರಲ್ಲಿ ಏನೋ ಒಂದು ಹೇಳ್ಬಿಡೋದು, ಈ ಥರದ್ದೆಲ್ಲ ಕಿತಾಪತಿಗಳು ನಡೀತಾ ಇರುತ್ತೆ. ಹಾಗಾಗಿ ಕೆಲವು ರಹಸ್ಯವಾಗಿರ್ತಕ್ಕಂಥ ಒಂದು ಮಂತ್ರ ಯಂತ್ರದ ಬಗ್ಗೆ ನಾವು ನಮ್ಮಲ್ಲಿ ಬಂದಾಗಲೇ ನಾವು ಹೇಳಿ ತಿಳಿಸ್ಕೊಡುವಂಥದ್ದು. ಹಾಗಾಗಿ ನಿಮಗೇನಾದರೂ ಈ ಲಕ್ಷ್ಮೀ ಪ್ರತ್ಯಂಗಿರ ಯಂತ್ರ ಬೇಕು, ಲಕ್ಷ್ಮೀ ಪ್ರತ್ಯಂಗಿರ ಮಂತ್ರ ಬೇಕು ಅಂದರೆ ನಮ್ಮ ಕಚೇರಿಯ ಒಂದು ಸಂಪರ್ಕದ ನಂಬರ್ಗೆ ಸಂಪರ್ಕಿಸಿ ಬಂದು ನಮ್ಮಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ತಿಳ್ಕೊಂಡು ಪೂಜೆಯನ್ನು ಮಾಡಿ, ಪುನಸ್ಕಾರವನ್ನು ಮಾಡಿ, ದೇವಿಯನ್ನು ಒಲಿಸ್ಕೊಳ್ಳಿ. ನಿಮ್ಮ ಒಂದು ಅಭಿವೃದ್ಧಿಗೆ ನೀವು ಒಂದು ದಾರಿಯನ್ನು ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.